2026-27ನೇ ಸಾಲಿನ ಕೇಂದ್ರ ಬಜೆಟ್ ಮಂಡನೆ ಆಗಿದೆ. ಸತತ 9ನೇ ಬಾರಿಗೆ ಹಣಕಾಸು ಸಚಿವೆ Nirmala Sitharaman 53 ಲಕ್ಷ ಕೋಟಿಗೂ ಅಧಿಕ ಗಾತ್ರದ ಬಜೆಟ್ ಅನ್ನ ಮಂಡಿಸಿದ್ದಾರೆ. 1 ಗಂಟೆ 26 ನಿಮಿಷಗಳ ಕಾಲ ಇದನ್ನ ಮಂಡಿಸಿದ್ರು. ಭೌಗೋಳಿಕ, ರಾಜಕೀಯ ಪ್ರಕ್ಷುಬ್ಧತೆ, ಆರ್ಥಿಕತೆ ಏರಿಳಿತ ಮತ್ತು ವ್ಯಾಪಾರ ಯುದ್ಧದ ನಡುವೆಯೂ ಆದಾಯ ತೆರಿಗೆ ಸ್ಲ್ಯಾಬ್ ಮತ್ತು ದರಗಳಲ್ಲಿನ ಸಂಭವನೀಯ ಬದಲಾವಣೆಗಳ ಮೇಲೆ ಗಮನ ಹರಿಸಲಾಗಿದೆ. ಮದ್ಯವು ಹೆಚ್ಚು ದುಬಾರಿಯಾಗಿದೆ ಮತ್ತು ಚರ್ಮದ ಬೂಟುಗಳು, ಕ್ಯಾನ್ಸರ್ ಮತ್ತು ಮಧುಮೇಹ ಔಷಧಿಗಳು ಅಗ್ಗವಾಗಿವೆ. ಅಬಕಾರಿ ಸುಂಕ ಹೆಚ್ಚಳ ಮತ್ತು ಹೊಸ ಸೆಸ್ ಏರಿಕೆಯಿಂದಾಗಿ ಸಿಗರೆಟ್, ಪಾನ್ ಮಸಾಲ ಮತ್ತು ಇತರ ರೀತಿಯ ಉತ್ಪನ್ನಗಳಂತಹ ತಂಬಾಕು ಉತ್ಪನ್ನಗಳ ಬೆಲೆಗಳು ಹೆಚ್ಚಾಗಿವೆ. ಬಟ್ಟೆಗಳು, 17 ಜೀವರಕ್ಷಕ ಔಷಧಿಗಳು, ಚರ್ಮದ ಉತ್ಪನ್ನಗಳು, ಸ್ಮಾರ್ಟ್ಫೋನ್ಗಳು, ಇವಿ ಬ್ಯಾಟರಿಗಳು, ಸೌರ ಫಲಕಗಳು, ಮೈಕ್ರೋವೇವ್ ಓವನ್ಗಳು, ಕ್ರೀಡಾ ಉಪಕರಣಗಳು, ವಿಮಾನ ಇಂಧನ, ವಿದೇಶ ಪ್ರಯಾಣ ಬೆಲೆ ಕಡಿಮೆಯಾಗಿದೆ. ಇದು ಅಗ್ಗವಾಗಿದೆ. ಇದೊಂದು ಸ್ವಲ್ಪ ಅನುಕೂಲಕರವಾಗಿದೆ. ಈ ಬಾರಿಯ ಕೇಂದ್ರ ಬಜೆಟ್ನಲ್ಲಿ ಹಣಕಾಸು ಸಚಿವೆ Nirmala Sitharaman ಆದಾಯ ತೆರಿಗೆಗೆ ಸಂಬಂಧಿಸಿದಂತೆ ಕೆಲವು ಮಹತ್ವದ ಘೋಷಣೆಗಳನ್ನ ಮಾಡಿದ್ದಾರೆ. ಹಳೆಯ ರೂಲ್ಸ್ಗೆ ಗುಡ್ ಬೈ ಹೇಳಿ ಹೊಸ ಕಾನೂನನ್ನ ತರೋಕೆ ಸರ್ಕಾರ ರೆಡಿ ಇದೆ. ಇಷ್ಟು ದಿನ ನಾವು 1961 ರ ಇನ್ಕಮ್ ಟ್ಯಾಕ್ಸ್ ಕಾನೂನಿನ ಪ್ರಕಾರ ಟ್ಯಾಕ್ಸ್ ಕಟ್ತಾ ಇದ್ವಿ. ಇನ್ನು ಮುಂದೆ ಆದಾಯ ತೆರಿಗೆ ಕಾಯ್ದೆ 2025 ಅನ್ನೋ ಹೊಸ ಮತ್ತು ಸರಳವಾದ ಕಾನೂನು ಜಾರಿಗೆ ಬರಲಿದೆ. ಏಪ್ರಿಲ್ 1, 2026ರಿಂದ ಈ ಹೊಸ ಕಾನೂನು ಜಾರಿಯಾಗುತ್ತೆ. ಇದರಲ್ಲಿ ನಿಯಮಗಳು ತುಂಬಾ ಸಿಂಪಲ್ ಆಗಿರಲಿದ್ದು ಸಾಮಾನ್ಯರಿಗೂ ಅರ್ಥ ಆಗೋ ರೀತಿ ಇರುತ್ತೆ. ಇನ್ನು ಕಳೆದ ವರ್ಷ ಘೋಷಣೆಯಾಗಿದ್ದ 12.75 ಲಕ್ಷ ರೂವರೆಗಿನ ಆದಾಯ ತೆರಿಗೆ ವಿನಾಯಿತಿಯನ್ನೇ ಮುಂದುವರೆಸಲಾಗಿದೆ. ಒಳ್ಳೆ ಬೆಳವಣಿಗೆ ಇದು. ಕೇಂದ್ರ ಬಜೆಟ್ನಲ್ಲಿ ತೆರಿಗೆ ಕಳ್ಳರಿಗೆ ಬಿಗ್ ಶಾಕ್ ನೀಡಲಾಗಿದೆ. ಯಾರಾದ್ರೂ ತಮ್ಮ ಆದಾಯವನ್ನ ಮುಚ್ಚಿಟ್ರೆ ಅಥವಾ ಸುಳ್ಳು ಲೆಕ್ಕ ತೋರಿಸಿದ್ರೆ ಸರ್ಕಾರ ಸುಮ್ಮನೆ ಬಿಡಲ್ಲ. ಅಸಲಿ ಆದಾಯವನ್ನ ಮುಚ್ಚಿಟ್ರೆ ಅಥವಾ ತಪ್ಪು ಮಾಹಿತಿ ನೀಡಿದ್ರೆ ನಿಮಗೆ ವಿಧಿಸುವ ತೆರಿಗೆ ಮೊತ್ತದ 100%ರಷ್ಟು ದಂಡ ಹಾಕಲಾಗುತ್ತೆ. ಅಂದ್ರೆ ಉದಾಹರಣೆಗೆ ನೀವು 1 ಲಕ್ಷ ಟ್ಯಾಕ್ಸ್ ಕಟ್ಟಬೇಕು, ಅದನ್ನ ಮುಚ್ಚಿಟ್ರೆ ಆ 1 ಲಕ್ಷದ ಜೊತೆಗೆ ದಂಡದ ರೂಪದಲ್ಲಿ ಇನ್ನೊಂದು ಲಕ್ಷ ಕಟ್ಟಬೇಕಾಗತ್ತೆ. ಈ ಮೂಲಕ ಕೇಂದ್ರ ಡಬಲ್ ಶಾಕ್ ಕೊಟ್ಟಿದೆ. ಇನ್ ಮುಂದೆ ತೆರಿಗೆ ಪಾವತಿ ವಿಳಂಬಕ್ಕೂ 10%ರಷ್ಟು ದಂಡ ವಿಧಿಸಲಾಗುತ್ತೆ. ಯಾರು ಸರಿಯಾದ ಟೈಮ್ಗೆ ಟ್ಯಾಕ್ಸ್ ಕಟ್ತಾರೋ ಅವರು ಹೆದರೋ ಅವಶ್ಯಕತೆ ಇಲ್ಲ. ಯಾರು ತೆರಿಗೆ ವ್ಯವಸ್ಥೆಯನ್ನ ಕ್ಲೀನ್ ಮಾಡೋಕೆ ಮತ್ತು ಎಲ್ಲರೂ ನಿಯತ್ತಾಗಿ ಟ್ಯಾಕ್ಸ್ ಕಟ್ಟೋ ಹಾಗೆ ಮಾಡೋಕೆ ಕ್ರಮ ಅನಿವಾರ್ಯವಾಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಮಾರ್ಚ್ 31ರವರೆಗೆ ಆದಾಯ ತೆರಿಗೆ ಸಲ್ಲಿಕೆಗೆ ಅವಕಾಶ ನೀಡಿದ್ದು, IT ರಿಟರ್ನ್ಸ್ಗೆ ಜುಲೈ 31ರವರೆಗೆ ಅವಕಾಶವನ್ನ ಕೊಡಲಾಗಿದೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.